ಅವ್ರಿಗೆ ಏನು ಒದಗಿಸಬೇಕು ಅಂತ ಒದಗಿಸಿದ ಮೇಲೆ ಅದನ್ನು ಹಂಚುವಂತ ಜವಾಬ್ದಾರಿ ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ ಎಷ್ಟು ಮಟ್ಟಿಗೆ ಮಾಡ್ತದೆ ಅಂತಂದ್ರೆ ಇವರು ಗೊಬ್ಬರವನ್ನ ಕೊಟ್ಟು ರೈಲ್ವೆ ವ್ಯಾಗನ್ ಅನ್ನು ಕೊಟ್ಟು ಆ ಎರಡವರೆಗೂ ಹತ್ತಿರದ ಲೇ ನಮ್ಮ ಎರಡುವರೆಗೂ ಕೂಡ ಕೇಂದ್ರ ಸರ್ಕಾರನೇ ಕೊಡ್ತದೆ ಆಮೇಲೆ ಅಲ್ಲಿಂದ ಅವರು ಡಿಸ್ಟ್ರಿಬ್ಯೂಟ್ ಮಾಡಬೇಕು ಆ ಡಿಸ್ಟ್ರಿಬ್ಯೂಷನ್ ಅಲ್ಲಿ ಆ ವ್ಯವಸ್ಥೆ ಆಗುತ್ತೆ ಸಂಪೂರ್ಣವಾಗಿ ಆ ವ್ಯವಸ್ಥೆ ಆಗಿದೆ ಒಂದು ಕೃಷಿ ಇಲಾಖೆ ತನ್ನ ಎಸ್ಟಿಮೇಶನ್ ಅನ್ನು ಮಾಡಲು ಫ್ಯೂಚರ್ ಪ್ಲಾನಿಂಗ್ ಅನ್ನು ಮಾಡಲು ವಿಫಲ ಆಗಿದೆ ಬೇಡಿಕೆಗಳನ್ನು ಅಂದಾಜು ಮಾಡಲು ವಿಫಲ ಆಗಿದೆ ಎರಡನೇದಾಗಿ ಏನು ನಾವು ಲಾಜಿಸ್ಟಿಕ್ ಅಂತ ಕರಿತೇವೆ ವಿತರಣೆ ಮಾಡುವಂತಹದ್ದು ಅದು ಸಂಪೂರ್ಣವಾಗಿ ಮಿಸ್ ಮ್ಯಾನೇಜ್ಮೆಂಟ್ ಆಗಿದೆ ಅಷ್ಟೇ ಅಲ್ಲ ಇದರಲ್ಲಿ ಭ್ರಷ್ಟಾಚಾರ ಇದೆ ಅದರ ಮುಖಾಂತರ ಎಲ್ಲ ಡೀಲರ್ಸ್ಗೆ ಕೊಟ್ಟಿದ್ದಾರೆ ಇವತ್ತು ನೇರವಾದ ಪ್ರಶ್ನೆ ಅಂತ ಕೇಳಿದ್ರೆ ಕರ್ನಾಟಕದಲ್ಲಿ ಗೊಬ್ಬರ ಇಲ್ವಾ ಗೊಬ್ಬರ ಇದೆ ರೈತರು ಸಿಗ್ತಾ ಇದೆಯಾ ಸಿಗ್ತಾ ಇಲ್ಲ ಗೊಬ್ಬರ ಇದೆ ರೈತರು ಸಿಗ್ತಾ ಇಲ್ಲ ಅರ್ಥ ಏನು ಹೆಚ್ಚುವರಿ ಶ್ರೀಮಂತ ರೈತರು ಹೆಚ್ಚುವರಿ ದುಡ್ಡು ಕೊಟ್ಟರೆ ಅವ್ರಿಗೆ ಸಿಗ್ತಾ ಇದೆ ನೀವು ನೋಡ್ರಿ ಟಿವಿಲಿ ಎಲ್ಲ ತಿಳಿ ತೋರಿಸ್ತೀರಾ ಸಾಲ ನಿಂತಿರುವಂತವ್ರು ಸಣ್ಣ ಹಿಡುವಳಿಗಾರರು ಸಣ್ಣ ರೈತರು ಬಡವ ರೈತರು ಯಾವ ಶ್ರೀಮಂತ ರೈತರು ಕೂಡ ಕೀವಲ್ ನಿಂತಿಲ್ಲ ಯಾಕಂದ್ರೆ ಅವರ ವ್ಯವಸ್ಥೆಗಳನ್ನ ಹೆಚ್ಚುವರಿ ದುಡ್ಡು ಕೊಟ್ಟು ಬ್ಲಾಕ್ ಮಾರ್ಕೆಟ್ ಅಲ್ಲಿ ತಗೊಂಡು ಮಾಡಿದ್ದಾರೆ ಒಂದ್ ಕಡೆ ಹೋರ್ಡಿಂಗ್ ಆಗಿದೆ ದಾಸ್ತಾನುಗಳನ್ನ ಅನ್ನಧಿಕೃತವಾಗಿ ಹೋರ್ಡಿಂಗ್ ಮಾಡಿದ್ದಾರೆ ಅದರ ಮುಖಾಂತರ ಬ್ಲಾಕ್ ಮಾರ್ಕೆಟ್ ಮಾಡಿದ್ದಾರೆ ಅದರ ಮುಖಾಂತರ ಹೆಚ್ಚುವರಿ ರೈತರಿಗೆ ಹೆಚ್ಚುವರಿ ದುಡ್ಡನ್ನು ತಗೊಂಡು ಸಪ್ಲೈ ಮಾಡ್ತಾ ಇದ್ದಾರೆ ಇದರಲ್ಲಿ ಎಲ್ಲವೂ ಕೂಡ ಭ್ರಷ್ಟಾಚಾರ ಒಂದ್ ಕಡೆ ಐತೆ ಇನ್ನೊಂದು ಕಡೆ ಯಾವ ಜಿಲ್ಲೆಯಲ್ಲಿ ಎಷ್ಟಿರ್ಬೇಕು ಹೆಂಗ್ ಇರ್ಬೇಕು ಅನ್ನುವಂತ ಒಂದು ಪ್ಲಾನಿಂಗ್ ಕೂಡ ಇಲ್ಲ ಲಾಜಿಸ್ಟಿಕ್ ಸರಿಯಾಗಿಲ್ಲ ಹೀಗಾಗಿ ಇವತ್ತು ಆಡಳಿತದ ಅವ್ಯವಸ್ಥೆಯಿಂದ ರೈತರಿಗೆ ಸಂಕಷ್ಟವನ್ನ ಈ ರಾಜ್ಯ ಮುರುಗಿದೆ ನಮ್ಮ ಈಗ ಇವತ್ತು ಕರ್ನಾಟಕದಲ್ಲಿ ಒಂದು ಲಕ್ಷ ಮೂವತ್ತೈದು ಸಾವಿರ ಟನ್ ಮೆಟ್ರಿಕ್ ಟನ್ ಇನ್ನ ಕರ್ನಾಟಕ ಸರ್ಕಾರದ ದಾಸ್ತಾನದಲ್ಲಿ ಇದೆ ಎಷ್ಟು ಒಂದು ಲಕ್ಷ ಮೂವತ್ತೈದು ಸಾವಿರ ತ್ರೀ ಫೈವರ್ ಮೆಟ್ರಿಕ್ ಟನ್ ಅದನ್ನ ಇವರು ಈಗಲೂ ಕೂಡ ಸರಿಯಾಗಿ ಅದರ ವ್ಯವಸ್ಥೆಗಳನ್ನು ಮಾಡಿದ್ರೆ ಈಗಿರುವಂತ ತುರ್ತಾಗಿ ಇರುವಂತ ರೈತರ ಸಮಸ್ಯೆನ ಬಗೆಹರಿಸಬಹುದು ಅದಕ್ಕೆ ಮುಂದೆ ಅಂತ ಹೇಳಿ ನಮ್ಮ ಎಲ್ಲರ ಆಗ್ರಹ ಎಲ್ಲ ಎಂಪಿಗಳ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ ಒಂದು ಲಕ್ಷ ಮೂವತ್ತೈದು ಸಾವಿರ ಮೆಟ್ರಿಕ್ ಟನ್ ಅನ್ನ ಕೂಡಲೇ ಎಲ್ಲಿ ಅವಶ್ಯಕತೆ ಇದೆ ಆ ಆಧಾರದ ಮೇಲೆ ರೈತರಿಗೆ ಹಂಚಿ ಅದು ನಮ್ಮ ಕೋಆಪರೇಟಿವ್ ಸೊಸೈಟಿಗಳ ಮುಖಾಂತರ ಹಂಚಿ ಮತ್ತು ರೈತರಿಗೆ ಯಾವುದೇ ಲಿಂಕ್ ಗೊಬ್ಬರ ತಗೊಳ್ಳುವಂತ ಒತ್ತಾಯ ಮಾಡಿದೆ ಏನ್ ಮಾಡ್ತಾ ಇದ್ದಾರೆ ನೀವು ಯೂರಿಯಾ ತಗೊಂಡ್ರೆ ನೀವು ಮೈಕ್ರೋ ನ್ಯೂಟ್ರಿಯೆಂಟ್ಸು ಇನ್ನೊಂದು ಅವೆಲ್ಲ ಬೇರೆ ಬೇರೆ ಇದಾವಲ್ಲ ಅವನ್ನೆಲ್ಲ ತಗೊಂಡ್ರೆ ನಾವೀರ ಕೊಡ್ತೀವಿ ಅದಕ್ಕೆ ಕೇಂದ್ರ ಸರ್ಕಾರ ಸ್ಪಷ್ಟವಾದಂತ ಆದೇಶ ಇದೆ ನಿರ್ದೇಶನ ಇದೆ ಯಾವುದೇ ತರದ ಒತ್ತಾಯ ಲಿಂಕಿಗೆ ಮಾಡಬಾರ್ದು ಕೇಂದ್ರ ಸರ್ಕಾರದ ಆಮೇಲೆ ಹೇಳಿದ್ದಾರೆ ಯಾರು ಮಾಡ್ತಾರೆ ಅವ್ರ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿದ್ದಾರೆ ಇದುವರೆಗೂ ಅದನ್ನ ಕೆಲಸ ರಾಜ್ಯ ಸರ್ಕಾರ ಮಾಡಿಲ್ಲ ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೇನೆ ರೈತರಿಗೆ ಈಗಾಗಲೇ ಸಂಕಷ್ಟದಲ್ಲಿ ಇನ್ನೊಂದು ಮಾಡ್ತಾ ಇದ್ದಾರೆ ಲಿಂಕ್ ಇಲ್ದೇ ಗೊಬ್ಬರ ಸಪ್ಲೈ ಮಾಡೋದಕ್ಕೆ ಮುಂದಾಗಬೇಕು ರಾಜ್ಯ ಸರ್ಕಾರ ಇದು ನಮ್ಮ ರೈತರ ಪರವಾಗಿರುವಂಥ ಆಗ್ರಹ ಇವತ್ತು ಒಟ್ಟು ನಮ್ಮ ಖರೀಫ್ ಸೀಸನ್ಗೆ ಮುಂಗಾರು ಸೀಸನ್ಗೆ ನಾವು ನಮ್ಮ ಡಿಮಾಂಡ್ ಎಷ್ಟಿತ್ತು ಅಂದರೆ ಹನ್ನೊಂದು ಲಕ್ಷದ ಹದಿನೇಳು ಸಾವಿರ ಒಟ್ಟು ಅಂದರೆ ಸೆಪ್ಟೆಂಬರ್ ಎಂಟವರೆಗೂ ಕೂಡ ಪ್ರೋ ರೇಟ ಅಂದರೆ ತಿಂಗಳು ತಿಂಗಳು ಎಷ್ಟು ಕೊಡಬೇಕು ಅನ್ಕೊಂಡು ಜುಲೈ ಎಂಡಿಗೆ ಸಿಕ್ಸ್ ಪಾಯಿಂಟ್ ಟು ಫೈವ್ ಮೆಟ್ರಿಕ್ ಟನ್ ಕೊಡೋದು ಜುಲೈ ಎಂಡಿಗೆ ಈಗಾಗಲೇ ಫೈವ್ ಪಾಯಿಂಟ್ ತ್ರೀ ಫೈವ್ ಕೊಟ್ಟಿಲ್ಲ ಆದರೆ ಒಟ್ಟು ಲಭ್ಯ ಕರ್ನಾಟಕದಲ್ಲಿ ಈ ಖರೀಫ್ ಸೀಸನ್ ಎಲ್ಲಿ ಎಷ್ಟಿತ್ತಪ್ಪ ಅಂದರೆ ಎಂಟು ಪಾಯಿಂಟ್ ಏಟ್ ಟು ಮೆಟ್ರಿಕ್ ಟನ್ ಏಟ್ ಪಾಯಿಂಟ್ ಏಟ್ ಟು ಮೆಟ್ರಿಕ್ ಟನ್ ಯಾಕಂದ್ರೆ ಅದು ಕಂಟಿನ್ಯೂಯಸ್ ಪ್ರೊಸೆಸ್ ಅದು ಖರೀಫು ಆಮೇಲೆ ರವಿ ರಬಿರಿ ಕೊಟ್ಟಿರ್ತಾರೆ ರಬೇರಿ ಕೊಟ್ಟಿದ್ದು ಉಳಿತಾಯ ಆಗಿರ್ತದೆ ಸೇರಿ ಇವತ್ತು ಎಂಟು ಪಾಯಿಂಟ್ ಏಟ್ ಫೋರ್ ಕರ್ನಾಟಕಕ್ಕೆ ಅವೈಲೇಬಲ್ ಇದೆ ಅದರಲ್ಲಿ ಈಗಾಗಲೇ ವಿತರಣೆ ಮಾಡಿರುವಂತದ್ದು ಗವರ್ಮೆಂಟ್ ಆಫ್ ಕರ್ನಾಟಕ ಕೇಂದ್ರ ಸರ್ಕಾರಕ್ಕೆ ವರದಿ ಕಳಿಸಿರೋದು ಸೆವೆನ್ ಪಾಯಿಂಟ್ ಸೆವೆನ್ ಫೋರ್ ಲ್ಯಾಕ್ ಮೆಟ್ರಿಕ್ ಟನ್ ಅನ್ನು ವಿತರಣೆ ಸೊ ಇವತ್ತು ಸಿಕ್ಸ್ ಪಾಯಿಂಟ್ ಟೂ ಫೈವ್ ಅವರು ವಿತರಣೆ ಮಾಡಬಹುದು ಸೆವೆನ್ ಪಾಯಿಂಟ್ ಸೆವೆನ್ ಫೋರ್ ಟನ್ ಮಾಡಿದಾಗಂದ್ರೆ ಹಿಂದೆ ಅವ್ರ ಹತ್ರ ಎಲ್ಲ ಇತ್ತು ಈಗ ಟರ್ ಸ್ಟಾಪು ಎಂಟರ್ ಪ್ರಕಾರ ಕೊಡಬೇಕಾಗಿರುವಂತಹದ್ದು ಒನ್ ಪಾಯಿಂಟ್ ತ್ರೀ ಫೈವ್ ಲ್ಯಾಕ್ ಟನ್ ನಾವು ಇವತ್ತು ಬೆಳಿಗ್ಗೆ ನಮ್ಮ ಫರ್ಟಿಲೈಸರ್ಸ್ ಆ್ಯಂಡ್ ಕೆಮಿಕಲ್ಸ್ ಮಂತ್ರಿಗಳಾದಂಥ ನಡ್ಡಾಜಿ ಅವ್ರ ಪಟ್ಟ ಇದ್ರು ಎಲ್ಲ ಒಂದು ಡೆಲಿಗೇಷನ್ನಲ್ಲಿ ಕರ್ನಾಟಕ ಸಮಸ್ಯೆಯನ್ನು ನೀವು ಬಗೆಹರಿಸಬೇಕು ಅಂತ ಅವರು ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಅಧಿಕಾರಿಗಳ ಕೂಡ ಚರ್ಚೆ ಮಾಡಿ ಕೊನೆಗೆ ಅಧಿಕಾರಿಗಳನ್ನು ಕಳಿಸಿ ನಮ್ಮ ಹತ್ರ ಚರ್ಚೆ ಮಾಡಿಸಿ ಇವತ್ತು ಅದರ ಫಲಶೃತಿ ಮತ್ತು ನಮ್ಮೆಲ್ಲರ ಎಂ ಪಿಗಳ ಒತ್ತಾಸ ಇರುತ್ತೆ ಒನ್ ಪಾಯಿಂಟ್ ತ್ರೀ ಫೈವ್ ಮೆಟ್ರಿಕ್ ಟನ್ ಏನಿದೆ ಅದನ್ನ ಕಳಿಸೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ತೀವಿ ನೂರಾರು ಕಂಪ್ನಿಗಳಿಗೆ ನಾವು ಸೂಚನೆಯನ್ನು ಕೊಡ್ತೀವಿ ಒಂದು ಪೌರಮಂಡಲ ಇನ್ನೊಂದು ಸ್ಪಿಪ್ಪು ಮಡ್ರಾಸ್ ಪಟ್ರಿಕ ಇವಕ್ಕೆಲ್ಲದಕ್ಕೂ ಕೊಡ್ತೀವಿ ಟ್ರಾನ್ಸ್ಪೋರ್ಟೇಶನ್ ಸಮಯ ಬೇಕಾಗ್ತದೆ ಅದು ಹತ್ತು ದಿವಸದಿಂದ ಹದಿನೈದು ದಿವಸ ಟೋಟಲು ಒನ್ ಪಾಯಿಂಟ್ ತ್ರೀ ಫೈವ್ ಲ್ಯಾಕ್ ಮೆಟ್ರಿಕ್ ಟನ್ ಸಪ್ಲೈ ಮಾಡ್ತೀವಿ ಸೊ ಈ ಪ್ರಶ್ನೆ ಏನು ಇವತ್ತು ಸಿಕ್ಸ್ಟೀನ್ ತೌಸಂಡ್ ಮೆಟ್ರಿಕ್ ಟನ್ ಈಗಾಗಲೇ ಅಲ್ಲಿ ಇದೆ ಹೋಗ್ತಾ ಇದ್ದಾರೆ ಹಂಗೆ ಡೈಲಿ ಹೋಗುತ್ತೆ ಸಿಕ್ಸ್ಟೀನ್ ತೌಸಂಡ್ ಟ್ವೆಂಟಿ ತೌಸಂಡನ್ನು ಹೀಗೆ ಒಂದು ಎಂಟರ್ ದಿವಸದಲ್ಲಿ ಎಲ್ಲವನ್ನೂ ಕೂಡ ಸಪ್ಲೈ ಮಾಡ್ತಾರೆ ಇಲ್ಲಿ ಪ್ರಶ್ನೆ ಏನು ನಿಮ್ಮ ಹತ್ರ ಇರುವಂಥ ಒನ್ ಪಾಯಿಂಟ್ ತ್ರೀ ಫೈವ್ನ ಇನ್ ಇನ್ ದ ಮೀನ್ ಟೈಮ್ ಈ ಮಧ್ಯೆ ನೀವು ಸರಿಯಾಗಿ ಎಲ್ಲಿ ಡಿಮಾಂಡ್ ಇದೆ ಯಾವ ಜಿಲ್ಲೆಯಲ್ಲಿದೆ ಯಾವ ರೈತರಿಗಿದೆ ಯಾವ ತಾಲೂಕಲ್ಲಿದೆ ಯಾವ ಹಳ್ಳಿಯಲ್ಲಿ ಹಳ್ಳಿ ಮಟ್ಟದಲ್ಲೂ ಕೂಡ ನಿಮ್ಮ ಖಾಲಿಗಳನ್ನು ಮಾಡಿ ಆ ರೈತರಿಗೆ ವಿತರಣೆಯನ್ನು ಮಾಡಬೇಕು ತಾಲೂಕಾ ಕೇಂದ್ರ ಇತರ ಕೇಂದ್ರಗಳಲ್ಲಿ ರೈತರು ಬರದಂಗೇ ನೋಡಿಕೊಡ್ಬೇಕು ನೀವು ಯಾವುದೇ ರೀತಿಯ ಅಲ್ಲಿ ಲೈನ್ ಇಲ್ಲದೆ ಕ್ಯೂ ಇಲ್ಲದೆ ಅವರಿಗೆ ಸಪ್ಲೈ ಆಗುವಂತ ವ್ಯವಸ್ಥೆಯನ್ನ ರಾಜ್ಯ ಸರ್ಕಾರ ಮಾಡಬೇಕು ಎಲ್ಲೆಲ್ಲಿ ಬ್ಲ್ಯಾಕ್ ಮಾರ್ಕೆಟ್ ಮಾಡ್ತಾ ಇದಾರೆ ಅವ್ರು ದಾಳಿ ಮಾಡಬೇಕು ಅವ್ರ ಕೇಸ್ ಹಾಕಬೇಕು ದಾಸ್ತಾನನ್ನು ಹುಷಾರು ಪಡಿಸ್ಕೊಂಡು ರೈತರಿಗೆ ಹಂಚ್ಬೇಕು ಮತ್ತು ಕಾನೂನಾತ್ಮಕವಾದಂಥ ಕ್ರಮವನ್ನು ಡಿ ಲೈಸೆನ್ಸಿಂಗ್ ಅನ್ನೋದು ಎಲ್ಲ ಕ್ರಮವನ್ನು ತೆಗೆದುಕೊಳ್ಳಿ ಈ ಮಧ್ಯೆ ಏನು ಈ ನಮ್ಮ ಕೇಂದ್ರ ಸರ್ಕಾರ ಬಿಡುಗಡೆ ಆಗುತ್ತೆ ಅದು ಸರಿಯಾದ ಜಿಲ್ಲೆಗೆ ಪ್ರಾಥಮಿಕ ಒಂದು ಪ್ರಯಾರಿಟಿ ಮೇಲೆ ಎಲ್ಲಿ ಡಿಮಾಂಡ್ ಇದೆ ಆ ಪ್ರಯಾರಿಟಿ ಮೇಲೆ ಆ ವ್ಯಾಗನ್ಗಳನ್ನು ನೀವು ಪ್ಲಾನ್ ಮಾಡಿ ಅದು ತರಿಸ್ಕೊಂಡು ಅದರ ವಿತರಣೆಯನ್ನು ನೀವು ಮಾಡಿ ಇದು ಮಾಡಿದರೆ ಬಹುತೇಕ ಸಮಸ್ಯೆ ಬಗೆಹರಿಸಿದೆ ಸೆಪ್ಟೆಂಬರ್ ಎಂಟುವರೆಗೂ ಏನು ಹನ್ನೊಂದು ಪಾಯಿಂಟ್ ಒನ್ ಸೆವೆನ್ ಲ್ಯಾಕ್ ಮೆಟ್ರಿಕ್ ಟನ್ ಇದೆ ಅದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಕೊಡುತ್ತೆ